ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
KRS ಪಕ್ಷ Ballari ನಗರದಲ್ಲಿ ಹಾದು ಹೋಗುವಂತಹ ರಾಷ್ಟ್ರೀಯ ಹೆದ್ದಾರಿ 150A ಮತ್ತು 67ರಲ್ಲಿ ರಸ್ತೆಯಲ್ಲಿ ಅನೇಕ ಗುಂಡಿಗಳು ಬಿದ್ದಿವೆ. ಆ ಗುಂಡಿಗಳಿಗೆ ನೋಡಿದ್ರೆ ಅಪಘಾತಗಳಾಗ್ತಾ ಇದ್ದಾವೆ, ಆಸ್ಪತ್ರೆಗೆ ಜಾಯಿನ್ ಆಗ್ತಾ ಇದ್ದಾರೆ, ಎಲ್ಲ ಆಗ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಗುಂಡಿ ಮುಚ್ಚೋ ಕೆಲಸನೇ ಮಾಡಿಲ್ಲ. ಉದಾಹರಣೆಗೆ ಶ್ರೀರಾಮುಲು, ಮಾಜಿ ಮಂತ್ರಿ ಶ್ರೀರಾಮುಲು ಮನೆ ಮುಂದೆನೇ ದೊಡ್ಡ ಗುಂಡಿ ಬಿದ್ದಿದೆ. 2 ಅಡಿ ಆಳ, 7 ಅಡಿ ಅಗಲ ಉದ್ದ ಇದೆ. ಆ ಗುಂಡಿಯಲ್ಲಿ ಯಾರನ್ನು ಬಿದ್ದರೆ ಅವ್ರು ಸತ್ತೇ ಹೋಗ್ತಾರೆ. ಆ ಥರ ಗುಂಡಿ ಇದ್ರೂ ಸುತ್ತ ಇಲ್ಲಿವರೆಗೆ ಅದ್ರ ಮುಚ್ಚೋ ಕೆಲಸ ಮಾಡಿಲ್ಲ. ಆಮೇಲೆ hospete ರಸ್ತೆ ಅಂತೂ ಬೈಪಾಸಿಂದ Ballari ನಗರ ಹಾದು ಹೋಗೋವರೆಗೂ ಬರೀ ಗುಂಡಿಗಳಿದ್ದಾವೆ. ಅದ್ರ ಬಗ್ಗೆ ಮಾನ್ಯ ಶಾಸಕರು, ನಗರ ಮತ್ತು ಗ್ರಾಮೀಣ ಶಾಸಕರು ಸಹ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಇದು ಮಾಡ್ತಾ ಇಲ್ಲ. ದಯವಿಟ್ಟು ಅವರು ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಆ ಗುಂಡಿಗಳು ಮುಚ್ಚೋ ಕೆಲಸ ಮಾಡಿಸಿದ್ರೆ ಒಳ್ಳೆ ಇದಾಗುತ್ತೆ ಜನಕ್ಕೆ.
ನೀವು ಕಂಪ್ಲೇಂಟ್ ಕೊಟ್ರಲ್ಲ?
ನಾವು ಇದ್ರ ಬಗ್ಗೆನೇ Ballari ಬ್ರೂಸ್ಪೇಟ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ಸಹ ನಿನ್ನೆ ದಾಖಲು ಮಾಡಿದ್ದೇನೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿ ವಿರುದ್ಧ. ಅವರು hospete ಲ್ಲಿ ಇರ್ತಾರೆ, ಸುಂದರೇಶ್ ಅಂತ, ಅವರ ವಿರುದ್ಧನೇ ನಾನು ದೂರು ಸಹ ದಾಖಲು ಮಾಡಿದ್ದೆ.
ಏನಂತ ಸರ್?
ಅದು ಏನಾಗುತ್ತೆ ನೋಡ್ಬೇಕು.
ಏನಾದರೆ ಅವರು.
ನಿನ್ನೆ ನನಗೆ ಕಾಪಿ ಕೊಟ್ಟಿದ್ದಾರೆ, ಇವತ್ತು ಹೋಗಿ ಮತ್ತೆ ಕೇಳ್ತಾ ಇದ್ದೀನಿ. FIR ಮಾಡ್ರಿ ಅಂತ ನಾನು ಇದು ಒಬ್ಬ ಅಧಿಕಾರಿ ವಿರುದ್ಧ ಈ ಥರ ಆದಾಗ ಎಲ್ಲರೂ ಎಚ್ಕೊಳ್ತಾರೆ ಅನ್ನೋದು ನನ್ನ ಒಂದು ಇದು. ಆಮೇಲೆ KRS ಪಕ್ಷ ಈ ಥರ ಹೋರಾಟಗಳು ಇನ್ನೂ ಹೆಚ್ಚು ಮಾಡೋಕ್ಕಾಗಲಿ ಕಡಿಮೆ ಮಾಡೋದಿಲ್ಲ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆದರೂ ಅದಕ್ಕೆ KRS ಪಕ್ಷ ಕೈ ಜೋಡಿಸ್ತದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.